ಹಿಡಿಸಾರ ಚಾಲ.
ಹೌದು.
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಹಿಡಿಸಾರ ಚಾಲ. ರೈತನಿಗೆ ಬಂತ ಕುತ್ತಿಗೆಗೆ ಸೂಲ ಸೋಲ. ರೊಕ್ಕ ಕೊಟ್ಟು ಹಿಡಿಯುವುದು ಬಂತಿವ್ರ ಕಾಲ. ಕೂಲಿ ಮಾಡೋರು ಕುದುರೆ ಮ್ಯಾಲ, ಏರಿ ಕುಂತು ಹಿಡಿಸಾರ ಚಾಲ. ರೊಕ್ಕ ತಗರು ಮ್ಯಾಲ, ಏರಿ ಕುಂತು ಹಿಡಿಸಾರ ಚಾಲ.
ರೈತನಿಗೆ ಬಂದದ ಕುತ್ತಿಗೆಗೆ ಸೂಲ. ಸೂಲ. ರೊಕ್ಕ ಕೊಟ್ಟು ಹಿಡಿಯುವುದು ಬಂತೂರ ಕಾಲ.
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಹಿಡಿಸಾರ ಚಾಲ. ಕಸ ತೆಗೆರು ಟಮ್ ಟಮ್ಮಿ ಮ್ಯಾಲ ಏರಿ ಕುಂತು ಹಿಡಿಸಾರ ಚಾಲ. ರೈತನಿಗೆ ಬಂತ ಕುತ್ತಿಗೆಗೆ ಸೂಲ ಸೂಲ. ರೊಕ್ಕ ಕೊಟ್ಟು ಹಿಡಿಯುವುದು ಬಂತಿವ್ರ ಕಾಲ. ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಹಿಡಿಸಾರ ಚಾಲ. ಕಸ ತೆಗೆರು ಟಮ್ ಟಮ್ಮಿ ಮ್ಯಾಲ ಏರಿ ಕುಂತು ಹಿಡಿಸಾರ ಚಾಲ.
ರೈತನಿಗೆ ಬಂದದ ಕುತ್ತಿಗೆಗೆ ಸೂಲ. ಸೂಲ. ರೊಕ್ಕ ಕೊಟ್ಟು ಹಿಡಿಯುವುದು ಬಂತೂರ ಕಾಲ.
ಏ ಒಬ್ಬರು ಕೊಬ್ಬರದೊಂದೇ ಕುಲ, ಮಾತಾಡ್ಕೊಂಡು ಕೆತ್ತತಾರ ಹುಲ್ಲ.
ಒಬ್ಬರು ಕೊಬ್ಬರದು ಒಂದೇ ಕುಲ, ಮಾತಾಡ್ಕೊಂಡು ಕೆಟ್ಟತಾರ ಹುಲ್ಲ.
ಒಬ್ಬರು ಕೊಬ್ಬರದೊಂದೇ ಕುಲ, ಮಾತಾಡ್ಕೊಂಡು ಕೆತ್ತತಾರ ಹುಲ್ಲ. ಹಿಂದ ಮುಂದ ಆಗುವಂಗಿಲ್ಲ, ಮುಂದ ಹೊಲಕ್ಕೆ ಒಗಿತಾರ ಕಲ್ಲ.
ಹಿಂದ ಮುಂದ ಆಗುವಂಗಿಲ್ಲ, ಮುಂದ ಹೋಗಿ ಒಯ್ತಾರೆ ಕಲ್ಲ.
ಆ ಹಿಂದ ಮುಂದ ಆಗುವಂಗಿಲ್ಲ, ಮುಂದ ಹೊಲಕ್ಕೆ ಒಗಿತಾರ ಕಲ್ಲ. ಗುತ್ತಿಗೆಯನ್ನು ಕರೆಸಿ ತಂಗಿ ನಮಗ ಕೊಟ್ಟಿಲ್ಲ. ಗುತ್ತಿಗೆಯನ್ನು ಕರೆಸಿ ತಂಗಿ ನಮಗ ಕೊಟ್ಟಿಲ್ಲ. ಮುಂದ ಹೋಗಿ ಅನಸ್ಕೋಬ್ಯಾಡವ ಬಲ ಬಲ ಬಲ. ಕಸ
ದೇವ್ರ ಬಲ್ಲೆ ಐತಿ ಬಾಳ ಸಲ. ಆ ಕುದುರೆ ಮ್ಯಾಲ ಏರಿ ಕುಂತು ಗಿಡದಾರ ಸಾಲ, ಕಸ ತೆಗೆದು ತಂದ ಮ್ಯಾಲ ಏರಿ ಕುಂತು ಗಿಡದಾರ ಸಾಲ. ರೈತರ ಮ್ಯಾಲ ಬರ್ತೈತಿ ಕೂಲ ಕೂಲ, ರೊಕ್ಕ ಕೊಟ್ಟು ಹಿಡಿಯೋದು ಬಂತಿವ್ರ ಕಾಲ.
ಏ ಮೈ ಮುರು ದಂಧೆ ಮಾಡುವರಿಲ್ಲ, ಪಗಾರ ಬೇಡ ತಾರ ಫುಲ್ಲ.
ಮೈ ಮುರಿದು ಕಟ್ಟಿಗೆ ಬಾರಸವರಿಲ್ಲ, ಪಗಾರ ಬೇಡ ತಾರ ಕುಲ್ಲ.
ಮೈ ಮುರು ದಂಧೆ ಮಾಡುವರಿಲ್ಲ, ಪಗಾರ ಬೇಡ ತಾರ ಫುಲ್ಲ. ಹೆಚ್ಚು ಕಡಿಮೆ ಅನ್ನುವಂಗಿಲ್ಲ, ಅಂದರ ನಾಳೆಗೆ ನಾವು ಬರುದಿಲ್ಲ.
ಹೆಚ್ಚು ಕಡಿಮೆ ಅನ್ನುವಂಗಿಲ್ಲ, ಅಂದ್ರ ನಾಳೆಗೆ ನಾವು ಬರುದಿಲ್ಲ.
ಹೆಚ್ಚು ಕಡಿಮೆ ಅನ್ನುವಂಗಿಲ್ಲ, ಅಂದರ ನಾಳೆಗೆ ನಾವು ಬರುದಿಲ್ಲ. ಕೆಟ್ಟ ಕೆಟ್ಟ ಮಾಡು ಸೌಕರ ನಮಗಾಗಿ ಬರುದಿಲ್ಲ. ಕೆಟ್ಟ ಕೆಟ್ಟ ಮಾಡು ಸೌಕರ ನಮಗಾಗಿ ಬರುದಿಲ್ಲ. ಬಾಯಿ ಮಾಡಿ ಮಾಡ್ಯಾರ ರೈತಗ ಗುಲ್ಲ. ಬಾಯಿ ಮಾಡಿ ಮಾಡ್ಯಾರ ರೈತಗ ಗುಲ್ಲ.
ಕುದುರೆ ಮ್ಯಾಲ ಏರಿ ಕುಂತು ಹಿಡಿದಾರ ಕಾಲ, ಕಸ ತೆಗೆದು ತಂದ ಮ್ಯಾಲ ಏರಿ ಕುಂತು ಹಿಡಿದಾರ ಕಾಲ. ರೈತರ ಮ್ಯಾಲ ಬರ್ತೈತಿ ಕೂಲ ಕೂಲ, ರೊಕ್ಕ ಕೊಟ್ಟು ಹಿಡಿಯೋದು ಬಂತಿವ್ರ ಕಾಲ.
ಏ ಹರಿಗೆ ಬಿತ್ತಿ ಮಾಡನ ಹೊಲ, ರಾಶಿ ಮಾಡಿ ತುಂಬ್ಯಾನ ಚೀಲ.
ಹರಿಗೆ ಬಿತ್ತಿ ಮಾಡ್ಯಾನ ಹೊಲ, ರಾಶಿ ಮಾಡಿ ತುಂಬ್ಯಾನ ಚೀಲ.
ಹರಿಗೆ ಬಿತ್ತಿ ಮಾಡನ ಹೊಲ, ರಾಶಿ ಮಾಡಿ ತುಂಬ್ಯಾನ ಚೀಲ. ಬೆಳಿ ಮ್ಯಾಲ ತಗದಾನ ಸಾಲ, ಅಡತಿಗೊಯ್ದು ಹಚ್ಚಾನ ಮಾಲ.
ಬೆಳಿ ಮ್ಯಾಲ ತಗದಾನ ಸಾಲ, ಅಳತಿ ಒಯ್ದು ಹಚ್ಚನ ಮಾಲ.
ಬೆಳಿ ಮ್ಯಾಲ ತಗದಾನ ಸಾಲ, ಅಡತಿಗೊಯ್ದು ಹಚ್ಚಾನ ಮಾಲ. ಬಟ್ಟೆ ಗಂಟ ಮುರಿದು ಕೊಟ್ರು ರೈತನ ಕೈಯಾಗ ಕಾಲೆ ಚೀಲ. ಬಟ್ಟೆ ಗಂಟ ಮುರಿದು ಕೊಟ್ರು ರೈತನ ಕೈಯಾಗ ಕಾಲೆ ಚೀಲ. ಅಡತಿಯವರು ಗಳಿಸಿ ಕುಂತ್ರ ಬಾಡಿ
ಓ ಅಡತೆಯವರು ಬಳಸಿಕೊಂಡ್ರು ಗಾಡಿ ಮ್ಯಾಲ. ಆ ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಹಿಡಿತಾರ ಚಾಲ. ಕೆಂಪಣ್ಣವರು ಕಂಪನಿ ಮ್ಯಾಲ ಏರಿ ಕುಂತು ಹಿಡಿತಾರ ಚಾಲ. ರೈತನ ಗಂಗಪ್ಪ ಕುದುರೆ ಮ್ಯಾಲ ಕೂಲ ರೊಕ್ಕ ಕೊಟ್ಟು ಹಿಡಿಯುವುದು ಗೊತ್ತಿಲ್ಲ ಕಾಲ.
ಅಲ್ರಿ ಬಾ,
ಹೇಳಿಪ್ಪ.
ಯಾನ್ ಹಾಳಕತ್ರಿ ಪದ್ಯ ನೀವು?
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಹಿಡಿಸ್ಯಾರ ಚಾಲ.
ಹಾ ಹಾ, ಒಬ್ಬರಕ್ಕೊಬ್ಬರದು.
ಒಂದೇ ಕುಲ.
ಹಾ ಹಾ, ನೀವು ಹೆಣ್ಮಕ್ಳ ಗತಿ ಹಿಂಗಾದ ನಿಮ್ಮದು.
ಏನದ್ ಗತ್ತ? ಏ ಗಪ್.
ಒಬ್ಬರಕ್ಕೊಬ್ಬರದು ಒಂದೇ ಕುಲ ಇರ್ಲಿ.
ಹೌದ್ ಹೌದ್.
ವರ ಅವತಾರ ಬಂದ್ ಹೋಗ್ಯಾನ ಕೃಷ್ಣ, ಯಾಕೆ ತಲೆ ಕಟ್ಸ್ಕೋಬೇಡ್ರಿ, ಕುಲ ಆಗ್ತದ.
ಹಾ ಹಾ ಹಾ
ಒಬ್ಬರಕ್ಕೊಬ್ಬರದು ಒಂದೇ ಕುಲ, ಮಾತಾಡಿಕೊಂಡು ಕೆತ್ತತ್ತಾರ ಹುಲ್ಲ.
ಹೌದಲ್ಲಿಪ್ಪ. ಹೌದಲ್ಲ ಮತ್ತ
ಅದಕ್ಕೆ ನಮ್ಮ ಹಿಂಗಾಗ್ಯದ್ರಿ ಗೌಡ್ರ ಕೆಲಸ. ಎಪ್ಪತ್ತೈದು ಎಕರೆ ಜಮೀನ್ದವ್ರು ಇಪ್ಪತ್ತೈದು ಎಕರೆಗೆ ಬಂದೀವಿ ನಾವು
ಯಾಕತ್ತ
ನಿಮ್ಮಂತ ಹೆಣ್ಮಕ್ಳಿಂದ.
ಯಾಕತ್ತ ನಾವೇನ್ ಮಾಡೇವಿ?
ಹಿಂದಕ್ಕೆ ನಮ್ಮ ಅವ್ವಗಳ ಬಳಿ ಒಂದು ಪದ್ಧತಿ ಇತ್ರಿ ಬಾ.
ಏನ್ ಪದ್ಧತಿ ಐತಿಪ್ಪ
ಯಾರು ಮಾಡ್ತೀರ ಅಂತ ಕೇಳಿದ್ರೆ, ಇವ ನಾಳೆಗೆ ನಮ್ಮ ಹೊಲಕ್ಕೆ ಸದಿ ತೆಗಿಲಿಕ್ಕೆ ಬರ್ಬೇಕಂತ ಹೇಳಿದ್ರ ನೆಸಿಕಿನಾಗ ಎದ್ದ ಮನ್ಯಾಗ ತಮ್ಮ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಆರು ಗಂಟೆ ಹೊಲಕ್ಕೆ ಬರ್ತಿದ್ರು ಅವ್ರು ನಡ್ಕೋತ.
ಹೇಳಿದ್ರ? ಹೌದಲ್ಲ? ಹಾ ಹಾ ಏನ್ ಹೇಳ್ಬೇಕು?
ಈಗಿನವ್ರಿಗೆ ಹಾಗಿಲ್ರಿ, ಹೊಲ ಬಿತ್ತ ಮುಂದೆ ಹೇಳ್ಬೇಕು ಇವ್ರಿಗೆ, ಇಂಥ ದಿನ ನಮ್ಮ ಹೊಲಕ್ಕೆ ಕೆಲಸಕ್ಕೆ ಬರ್ಬೇಕಂತ.
ಆಟ ಪವರ್ ಅದ ನಮ್ಮದು.
ಏನ ನೋಡಿ ನೀವು ನಿಮ್ ಪವರ್ ಸಂಬಂಧ ನಮಗೆ ಕವರ್ ಫುಲ್ ಆಗ್ಯದಲ್ಲ.
ಹಾ ಹಾ ಹಾ
ಎಪ್ಪತ್ತೈದು ಎಕರೆ ಹೋಗಿ ಇಪ್ಪತ್ತೈದು ಎಕರೆ ಉಳಿದ ಗೌಡ್ರ ಆಸ್ತಿ ಖಲಾಸಿ ಆಗ್ಯಾವ ನಾವು.
ಏನ್ ನಮ್ಮ ಉಪಕಾರ ಕೊಡ್ತೇನಲ್ಲ ನೀ?
ಹಾ, ಅದೇ ನಿಮ್ಮಂತವ್ರಿಂದ.
ಹಾ ಹಾ
ಹಿಂದಕ್ಕೆ ನಮ್ಮ ಅವ್ವಗಳು ಗಾಯಕ ಬರ್ಬೇಕಾದ್ರೆ ಹೆಂಗ ಬರ್ತಿದ್ರು?
ಹೆಂಗ ಬರ್ತಿದ್ರು?
ಯಾನ್ ಮೈಮ್ಯಾಗ ಗರಿಬಿ ಏನೋ ಒಂದಿತ್ತು, ಒಂದು ಹರಿದಿತ್ತು, ಒಂದಿಲ್ಲ, ಹಳಿ ಸೀರೆ ಉಟ್ಕೊಂಡು ಬರ್ತಿದ್ರು.
ಹೌದ್
ಇವ್ರಿಗೆ ಈ ಮುಂದೆ ಎರಡು ತಿಂಗಳು ಹೊಲ ಬಿತ್ತ ಮುಂದೆ ಹೇಳ್ಬೇಕ್ರಿ, ಇಂಥ ದಿನ ನಮ್ಮ ಹೊಲಕ್ಕೆ ಕಸಕ್ಕೆ ಬರಬೇಕು.
ಹೌದ್.
ಅವಾಗ ಹೇಳ್ತಾರೆ ಇವ್ರು, ನಾವು ನಡ್ಕೋತ ಬರಂಗಿಲ್ರಿ.
ಏನತ್ತ? ಏನ್ ಬೇಕ್ರಿ?
ಹಾ, ಕಸ ತೆಗಿಲಕ್ಕ ನಿಮ್ಮ ಹೊಲಕ್ಕೆ ಗೌಡ್ರು ಬರಂಗಿಲ್ಲ. ನಾವು ಟಮಟ ಮೇರೆ ಬೇಕು, ಹೋಗೋರಿಗೆ ಬೋಲೋರ್ ಬೇಕು ಇವ್ರಿಗೆ.
ಹಾ ಹಾ ಏ ಅವ್ ದಡಿಕೆ ಬಾಳ ಹಾಕೋ ಬೇಕಾಗಿಲ್ಲ ನಮ್ಗೆ, ಏನಿದ್ರು ಬುಲೋರ ತಗೊಂಬಾನಿ.
ಹಾ, ಮಜಿದಾ ಬೋಲೋ, ಹಾ ಬೋಲೋರ್ ಬೇಕು ಇವ್ರಿಗೆ, ಇನ್ ಹೋಗ್ಬೇಕು ಕಾರ್ ಇವ್ರಿಗೆ.
ಹಾ ಹಾ
ಮತ್ ಇವ್ರಿಗೆ ಕಾರ್ ತಗೊಂಡು ಹಂಗೆ ಬರುದಿಲ್ರಿ, ಐದು ಸಾವಿರ ರೂಪಾಯಿ ಸೀರೆ ಉಟ್ಕೊಂಡು ಬರ್ತಾರೆ ಸರಿ ತೆಗಿಲ.
ಏನ್ ಮಾಡ್ತಾರೋ? ಇಲ್ಲಿ ಕೇಳು, ಶೀರಿಗ್ ಮ್ಯಾಚಿಂಗ್ ಜಂಪರ್ ಇರ್ಲಿಕ್ಕ ಶೀರ್ನೆ ಉಡಲ್ಲ ನಾವು.
ಹಾ, ಮ್ಯಾಚಿಂಗ್ ಅಣ್ಣ ಒಂದು ನೆಪಕ್ಕಾದ್ರಿ ಹೇಳುದ ಹೇಳಂದ್ರೆ ಹೇಳ್ತೀವ್ರು.
ಹಾ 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 ಏ ಹೇಳ್ರಲ್ಲ,
ಮ್ಯಾಚಿಂಗ್ ಸುದ್ದಿ ತೆಗೆದಿರಿ ನೀವು.
ಏನ್ ಮ್ಯಾಚಿಂಗ?
ಹೆಂಗ ಮ್ಯಾಚಿಂಗ?
ಹ್ಯಾಂಗ ಮ್ಯಾಚಿಂಗ?
ಹೆಬ್ಬಾಳದ ಹೆಣ್ಮಕ್ಳ ಮೂರು ಮಂದಿ ನಮ್ಮ ಮಾನ ಕೊಟ್ಟಿದ್ರಿ.
ಹೆಬ್ಬಾಳ್ದವ್ರ ಯಾಕ ಸಾತಾಳ್ದವ್ರಿ ಅನ್ಲ.
ಹಾ, ಸಾಕಾಳದವ್ರೆ.
ಇರ್ಲಿ, ಸಾತ್ಯಾದವ್ರ ಹೆಣ್ಣು ಮಕ್ಕಳನ್ನ ಮಹಾಲೈನಾಪುರದ ತಗೊಂಡಿದ್ದೆವು.
ಹೌದ್
ಮೂರು ಮಂದಿ ಗಂಡದೇರು ನೌಕರಿನೇ ಮಾಡ್ತಿದ್ರು.
ಹೌದು, ಪುಣ್ಯ ಮಾಡಿ ಬಂದಾರ ಅವರು. ಹಾ ಹಾ, ಹೆಂಗ ಹೇಳಿಪ್ಪ?
ಕೇಳಿ ಹಂಗದ ಪುಣ್ಯದ ಕೆಲಸ. ಗಂಡದೇರು ಏನ್ ಅರಿವಿ ಉಡ್ತಾರ ಅದೇ ಸೀರೆನೇ ಉಡುದು, ಮ್ಯಾಚಿಂಗ್ ಇದು.
ಹೌದ್ ಹೌದ್
ಒಂದು ದಿನ ಆಯ್ತಾರ ಸುಟ್ಟಿ ಮೂರು ಮಂದಿದು.
ಹೌದಲ್ಲ,
ಒಬ್ಬಕ್ಕಿ ಗಂಡನ ತಲೆಯಾಗ ಕೂದಲಿದ್ದು ಹ್ಯಾಂಗ ನಾ ಪೆಟ್ಟಿಗೆ ಮಾಸ್ತರ್ಗದವಲ್ಲ
ಹೆಂಗಿದ್ದು? ಹಾ ಹಾ, ಹಂಗಿದ್ದು.
ಹಿಂಗ ಬಹಳ ಕೂದಲಿದ್ದು ಕರ್ಗಿದ್ದು.
ಹಾ ಹಾ,
ಉದಾಹರಣೆ ಕೊಡೋದಿಲ್ಲ.
ಹೌದ್
ಅಕ್ಕಿ ಏನ್ ಮಾಡಿದ್ರು, ನನ್ನ ಗಂಡಗೆ ಸಾಕಾಟ ಕೂದಲದ ಕರ್ಗದ ಅಂತೇಳಿ ಕರಿ ಸೀರಿ ಕರಿ ಜಂಪರ್ ಕರಿ ಅಕ್ಕಡ ಹಾಕೊಂಡ್ ಅಕ್ಕಿ ತಯಾರಾದ್ರು.
ಹೌದು ಹೌದಲ್ಲ, ಮ್ಯಾಚಿಂಗ್ ಬೇಕಲ್ಲ.
ಇನ್ನೊಬ್ಬಕ್ಕೆ ವಿಚಾರ ಮಾಡಿ ಹಿಂಗ್ಯಾಕಂದ್ರೆ ನನ್ನ ಗಂಡಗೆ ಮ್ಯಾಚಿಂಗ್ ಆಗ್ಬೇಕಲ್ಲ ಅಂತಿಕ್ಕಿ.
ಹೌದು.
ಇಕ್ಕಿ ಅಂದ್ ಎರಡನೇದಕ್ಕಿ ನನ್ನ ಗಂಡನ ತಲೆ ಕೂದಲು ಬೆಳ್ಳಗದಾವ, ನಾ ಬಿಳಿ ಸೀರೆ
ಹಾ ಹಾ ಹಾ, ಬಿಳಿ ಸೀರೆ ಉಟ್ಕೋತೇನೆ.
ಬಿಳಿ ಸೀರೆ ಬಿಳಿ ಜಂಪರ್ ಬಿಳಿ ಅಕ್ಕಡ ಹಾಕೊಂಡ್ ಬಿಳಿ ಟಿಕ್ಳ ಹಾಕೊಂಡ್ ಇಕ್ಕಿ ತಯಾರಾದು.
ಹೌದ್,
ಇಕ್ಕಿ ಬಂದು ಯಾಗ ತಂಗಿ ನಿಮ್ಮ ಗಂಡದ ಯಾರ ಕೈಯಾಗ ತಲೆಯಾಗ ಕರಿ ಕೂದಲವು ನೀ ಮ್ಯಾಚಿಂಗ್ ಮಾಡ್ಕೊಳ್ಳಿ, ಮತ್ತೆ ನಿನ್ನ ಗಂಡನ ತಲೆಯಾಗ ಬಿಳಿ ಕೂದಲವು ನೀ ಮ್ಯಾಚಿಂಗ್ ಮಾಡ್ಕೊಂಡಿ, ನನ್ನ ಗಂಡನ ತಲೆ ಕೂದಲೇ ಇಲ್ಲ ಅಂತಕ್ಕಿ.
ಮೂರನೇದಕ್ಕಿ ಮಾಡ್ಕೊಂಡಿ. ಹಾ, ನಾ ಏನ್ ಉಟ್ಕೊಳ್ಳಿ?
ಅಕ್ಕಿ ಹ್ಯಾಂಗ ಹೋಗುದ್ರಿ?
ಹಾ ಹಾ
ಇಂಥವ್ರು ಇವ್ರಿಗೆ ಕೆಲಸ.
ಹಾ ಹಾ,
ಈಗ ನೀವು ಐದು ಸಾವಿರ ರೂಪಾಯಿ ಒಂದು ಸದಿ ತೆಗಿಲಾಕ ಬರ್ತೀರಿ, ಎರಡು ತಿಂಗಳ ಅಡ್ವಾನ್ಸ್ ಹೇಳಿದ್ರೆ ಹತ್ತು ಗಂಟೆಗೆ ಬರ್ತಾರ್ರಿ ಇವ್ರು.
ಬರ್ತೇವಲ್ಲಿಪ್ಪ.
ಅದು ಹ್ಯಾಂಗ ಬರ್ತಾರ್ರಿ?
ಹೆಂಗ್ ಬರ್ತಾರೋ?
ನಾವು ಗಾಡಿ ತಗೊಂಡು ಬಂದು ಓಣ್ಯಾಗ ನಿಂತ ಹಾರ್ ಹೊಡಿಬೇಕು, ಅವಾಗ ಕಿಟಕಿಯಾಗ ನೋಡ್ತಾ ಇರ್ತೇವ್ರು.
ಏ, ನಾವು ಜಲ್ದಿನ ರೆಡಿ ಆಗವ್ರೆ ಕರೆ.
ಹಾ ಹಾ,
ಏ, ಹನ್ನೆರಡು ತರ ಧಾರವಾಡ ಬಿಡುಗಡೆ ಇರ್ಲಿಲ್ಲ ನಮ್ಮ.
ನಾವು ಧಾರಾವಾಹಿ ಬಂದೆ, ನೀವು ಧಾರಾವಾಹಿ ಬೆನ್ನ ಹತ್ತೀರಿ, ನಾವು ಧಾರಾವಾಹಿ ಬೆನ್ನ ಹತ್ತೀವಿ.
ಹೌದ್, ಬರಬರಿ ಅದು.
ಯಾಕ್ರಿ? ಹಿಂದಕ್ಕೆ ನಮ್ಮ ಅಪ್ಪ ಅವ್ರಿಗೆ ದಾರು ಕುಡಿತಿದ್ದಲ್ಲ, ಮೂರ್ ಹೊತ್ತಕ್ಕೆ ನ್ಯಾರಿ ಊಟ ಹಾಕಿದ್ರ ಅವಾಗ ನಾರಿ ಹೋಗಿ ನಾಷ್ಟ ಆಗ್ಯದ. ಈಗ ಗೌಡ್ರ ಹೊತ್ತಾಗ ಒಂದು ತಿಂಗಳು ಸದಿ ನಡೀತದ, ಅಲ್ಲಿ ಒಂದು ಗಾಡಿ ಹೋಗಿ ನಿಂತಿರ್ತಾವ, ಹೊತ್ತು ಗಾಡಿ ಬಜಿ ಇಡ್ಲಿ ಅಲ್ಲೇ ಸಿಗ್ತಾವ.
ಹೌದ್. ಹಾ ಹಾ,
ಮತ್ತೆ ನಿಮ್ಮ ಪದ್ಧತಿ ಏನದ? ಐದು ಸಾವಿರ.
ಕಾಲ ಹೆಂಗ ಅದ, ಕಾಲಕ್ಕೆ ತಕ್ಕಂತೆ ಹೋಗ್ಬೇಕಾಗ್ಯದಪ್ಪ ಈಗ.
ಹಾ ಹಾ, ನೀವು ಕಾಲಕ್ಕೆ ತಕ್ಕಂತೆ ನಡೆದಿರ, ನಮ್ಮ ಕಾಲಾನು ತೊಗೊಂಬರ್ಲಕ್ಕ ರೊಕ್ಕ ಇಲ್ಲಾರ್ದಂಗ ಮಾಡ್ರಿ ಐತ್ರಿ.
ಹಾ, ಹಂಗೇನ್ ಮಾಡಂಗಿಲ್ಲಪ್ಪ.
ಇವ್ರಿಗೆ ನಾಷ್ಟಾ ಕೊಡ್ಬೇಕ್ರಿ, ಊಟ ಕೊಡ್ಬೇಕು. ಮತ್ತ ಬಲ್ಯಕ್ಕ ಐವತ್ತರವತ್ತು ಸಾವಿರ ರೂಪಾಯಿ ಮೊಬೈಲ್ ಇವ್ರು ಬರ್ರಿ. ನಾಗರ ಪಂಚ ಬಂದ ಜನ ಮಿಸ್ಕಲ್ ಆದ್ರೆ ಸಾಕು, ನಮ್ಮ ಅಣ್ಣ ಬರ್ತಾನ ಏನ್ ಮಾಡ್ತಾನ ಕರೀಲಕ್ಕ.
ಹಾ ಹಾ ಹಾ, ಹೆಣ್ಣು ಮಕ್ಕಳ ಆಸೆ ಇರ್ತದಪ್ಪ ಅದು.
ಅಲ್ಲೇ ಸರಿ ತೆಗಿಲಿ. ಆಸೆ ನಿಮ್ಗೆ ಆಸೆ ಐತೆ, ನಮಗೆ ಹಿಂಗ್ ಮಾಡ್ಯಾರ ನೋಡ್ರಿ, ಈಗ ಕಾಲಮಾನ ಹಿಂಗಾದಿದು.
ಹೌದು.
ಇಲ್ಲ ಹಂಗ ಮಾಡಕ್ ಹೋಗ್ರಿ ಹೆಣ್ಮಕ್ಳು ನೀವು.
ಏ, ಮಾಡೋದಿಲ್ಲ
ಜನ ಯಾವ ಕಡೆ ಮುಂದೆ ಹೋದ್ರೆ ಸಾಕು, ಹೋಗಿದ್ದೆ ಕಲ್ಲ. ಏ ಯಾಕ ರೊಕ್ಕ ತೆಗಿ, ರೊಕ್ಕ ತೆಗಿ, ಯಾಕ ನೋಡಿ ರೊಕ್ಕ ಭಾಳ ಕೊಡ್ತಾನ, ನಮ್ಮ ಹೆಚ್ಚು ಕೊಡ್ತಾನ ಸ್ವಾಮಿ ನಮ್ಮ ರೊಕ್ಕ. ಈಗ ನಿಮ್ಮ ಕುಲ ಹ್ಯಾಂಗ ಹೆಣ್ಮಕ್ಳು ತಗದಿದ್ದು?
ರೈತನಿಗೆ ಬಡದಿತ್ತ ದಿಗಲ, ಮುಂದಕ್ಕೆ ಹೋಗ್ಯಾವ ಮೊಳಗಾಲ.
ರೈತನಗ ಬಡದಿತ್ತು ತಿಗಲ ರೈತರಿಗೆ ಬಡದಿತ್ತು ದಿಗಿಲ, ಮುಂದು ಕೊನೆವು ಮಳೆಗಾಲ. ಹಾಕಿದ ಗಂಟ ಹೊಂಡುವುದಿಲ್ಲ, ತಲಿ ಮ್ಯಾಲ ಯಾವತ್ತು ಸಾಲ. ಹಾಕಿದ ಗಂಟ ಹೊಂಡುವುದಿಲ್ಲ, ತಲಿ ಮ್ಯಾಲ ಯಾವತ್ತು ಸಾಲ. ಒಕ್ಕಲತನದಾಗ ತಮ್ಮ ಏನು ರುಚಿ ಉಳಿದೇ ಇಲ್ಲ. ಒಕ್ಕಲತನದಾಗ ತಮ್ಮ ಏನು ರುಚಿ ಉಳಿದೇ ಇಲ್ಲ. ರೈತನ ಮ್ಯಾಲ ದನಿ ಆಡುತ್ತದ ಜಗವೆಲ್ಲ. ಓ ರೈತನ ಮ್ಯಾಲ ದನಿ ಆಡುತ್ತದ ಜಗವೆಲ್ಲ. ಆ ಏರಿ ಕುಂತು ಬಿಡಿ ಸರ್ಕಾರ, ಏರಿ ಕುಂತು ಬಿಡಿ ಸರ್ಕಾರ. ರೈತನ ಕಷ್ಟನ ತೆಗೆದು ಏ ಕೊಟ್ಟಿ ಗುಣ ಅಳಿಬೇಕು ಮೊದಲ, ನಿಷ್ಠ ಇಟ್ಟು ದುಡಿ ಭೂಮಿ ಮ್ಯಾಲ.
ಕೊಟ್ಟಿ ಗುಣ ಅಳಿಬೇಕು ಮೊದಲ, ನಿಷ್ಠ ಇಟ್ಟು ದುಡಿ ಭೂಮಿ ಮ್ಯಾಲ.
ಕೊಟ್ಟಿ ಗುಣ ಅಳಿಬೇಕು ಮೊದಲ, ನಿಷ್ಠ ಇಟ್ಟು ದುಡಿ ಭೂಮಿ ಮ್ಯಾಲ. ಭೂಮಿ ಮ್ಯಾಲ ಯಾಜ್ಞೆ ಮಾಡಿದರ ಸಾಯು ತನಕ ಅನ್ನಾಗುದಿಲ್ಲ.
ಭೂಮಿ ಮ್ಯಾಲ ಯಾಜ್ಞೆ ಮಾಡಿದರ ಸಾಯು ತನಕ ಆಗುದಿಲ್ಲ.
ಭೂಮಿ ಮ್ಯಾಲ ಯಾಜ್ಞೆ ಮಾಡಿದರ ಸಾಯು ತನಕ ಅನ್ನಾಗುದಿಲ್ಲ. ಭಾವನಾ ಸುದ್ದ ಎತ್ತರ ತಮ್ಮ ಭಾಗ್ಯಕ್ಕೇನು ಕಡಿಮಿಲ್ಲ. ಭಾವನಾ ಸುದ್ದ ಎತ್ತರ ತಮ್ಮ ಭಾಗ್ಯಕ್ಕೇನು ಕಡಿಮಿಲ್ಲ. ವೃತ್ತವಾಡಿ ಚಂದ್ರೇಶ ಬರದಾನ ಪುಲ್ಲ. ಓ ವೃತ್ತವಾಡಿ ಚಂದ್ರೇಶ ಬರದಾನ ಪುಲ್ಲ. ಆ
ಏರಿ ಕುಂತು ಬಿಡಿ ಸರ್ಕಾರ, ಏರಿ ಕುಂತು ಬಿಡಿ ಸರ್ಕಾರ. ರೈತನ ಕಷ್ಟ ತೆಗೆದು ಸೂಲ
ಏರಿ ಮುಂದೆ ಗಿಡ ಸರ್ಕಾರ.
ಕೈಯ ಕೊಟ್ಟು ಹಿಡಿಯುವುದು ಮಂದಿ ಕಾಲ.